ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬನ್ಸ್ ಮಾಡ್ತಾಯಿದ್ದೇವೆ. ಸೊ ಬನ್ಸ್ ಮಾಡಲಿಕ್ಕೆ ನಾನು ಒಂದು 3 ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಸೊ ಅದಾದ ನಂತರ ಒಂದು 3 ಚಮಚದಷ್ಟು ಅಥವಾ 4 ಚಮಚದಷ್ಟು ಸಕ್ಕರೆಯನ್ನು ತಗೊಳ್ಳಿ. ಸೊ ಇದಾದ ನಂತರ ಮಿಕ್ಸಿ ಜಾರಿಗೆ ಬಾಳೆಹಣ್ಣನ್ನು ಕಟ್ ಮಾಡಿರೋದು ಹಾಗೂ ಸಕ್ಕರೆಯನ್ನು ಕೂಡ ಮಿಕ್ಸ್ ಮಾಡಿ ಒಂದು ಬೇಸನಲ್ಲಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾವನ್ನು ಕೂಡ ಹಾಕ್ಕೊಂಡಿದ್ದೇನೆ. ಸೊ ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು 3 ಚಮಚದಷ್ಟು ಮೊಸರನ್ನು ಕೂಡ ತಗೊಂಡಿದ್ದೇನೆ. ಸೊ ನೋಡಿ, ಇಷ್ಟು ಸಾಕು ಇದು. ಇದನ್ನು ನಾನು ಮಾರ್ನಿಂಗ್ ಟೈಮಲ್ಲಿ ಅಥವಾ ಸಂಜೆ ಟೈಮ್ಗೆ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ಕೂಡ ತಗೊಂಡಿದ್ದೇನೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬರಬೇಕು. ಇದನ್ನು ನಾನು ಬೆಳಗಿನ ಟೈಮಲ್ಲೇ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು 5 ಗಂಟೆ ಅಂದರೆ ಒಂದು 10 ಗಂಟೆಗೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯೋಕ್ಕೆ ಬಿಟ್ಟರೆ ಒಂದು 5 ಗಂಟೆಗೆ ಸಂಜೆ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಈವನ್ ಕೆಲವರು ಸಂಜೆ ಟೈಮಲ್ಲೇ ಅಥವಾ ನೈಟಲ್ಲೇ ನೆನೆಸಿಟ್ಟು ಬೆಳಿಗ್ಗೆ ಬನ್ಸ್ ಮಾಡ್ತಾರೆ. ಸೊ ನಾನಿದು ಸಂಜೆ ಸ್ನ್ಯಾಕ್ಸ್ ಬೇಕಾಗಿರೋದ್ರಿಂದ ಬೆಳಿಗ್ಗೆನೇ ಇದನ್ನೆಲ್ಲ ಚೆನ್ನಾಗಿ ನೆನೆಸಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಾಯಂಕಾಲಕ್ಕೆ ಇದನ್ನು ನೆನೆಯಲ್ಲಿ ಬಿಟ್ಟ ನಂತರ ಸಂಜೆ ಒಂದು 5 ಗಂಟೆಗೆ ಬನ್ಸ್ ಕೂಡ ರೆಡಿ ಆಗ್ತಾ ಬರುತ್ತೆ. ಸೊ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಯಾವುದೇ ರೀತಿಯ ನೀರನ್ನು ಆ್ಯಡ್ ಮಾಡಬಾರ್ದು. ನಾನು ಬಾಳೆಹಣ್ಣು ಸಕ್ಕರೆ ಹಾಕಿರುವಾಗ ನೀರು ಕೂಡ ಹಾಕಿಲ್ಲ. ಸೊ ಹಾಗೇ ಚೆನ್ನಾಗಿ ಏನು ಮಿಕ್ಸಿ ಮಾಡಿರೋದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಒಂದು ಚಿಟಿಕೆಯಷ್ಟು ಎಣ್ಣೆಯನ್ನು ಕೂಡ ಹಾಕಿ ಈ ರೀತಿ ಚೆನ್ನಾಗಿ ನೋಡಿ ಒಂದು ಬೌಲನ್ನು ಮುಚ್ಚಿದ್ದೇನೆ. ಮಿಕ್ಸ್ ಮಾಡಿದ ನಂತರ ಎಲ್ಲವನ್ನು ಕಲಸಿಟ್ಟಿದ ನಂತರ ಇದು ಚಪಾತಿ ಹಿಟ್ಟಿನ ಅದಕ್ಕೆ ಕೂಡ ಇರಬೇಕು. ಸೊ ನೋಡಿ, ಈ ರೀತಿ ಆಗಿದೆ. ಇದಕ್ಕೆ ನೀವು ಬೇಕಿದ್ರೆ ಜೀರಿಗೆಯನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬಹುದು. ಸೊ ನಾನು ಕೊನೆಯಲ್ಲಿ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ಕೊಳ್ಳಿಕ್ಕೆ ಇದು ಮಾಡ್ತೇನೆ. ಸೊ ಇದೆಲ್ಲ ಒಂದು ನೆನೆದ ನಂತರ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡ್ರೆ ಸಾಕು. ಸೊ ಅದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ, ಸರಿಯಾಗುತ್ತೆ. ಸೊ ಇದನ್ನು ನಾನು ನಿಮಗೆ 2 ಮೆಥಡಲ್ಲಿ ತೋರಿಸ್ತಾ ಇದ್ದೇನೆ. ಅಂದರೆ ಫಸ್ಟಿಗೆ ಇದನ್ನು ನೋಡಿ ಚಪಾತಿ ಹಿಟ್ಟಿನ ಅದಕ್ಕೆ ಏನು ಉಂಡೆಗಳ ರೀತಿ ಕೂಡ ಮಾಡ್ಕೊಳ್ಬೋದು. ಅದಾದ ನಂತರ ಸಣ್ಣದಾಗಿ ಚಾಕುವಲ್ಲಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಅದು ಪೂರಿ ಹದಕ್ಕೆ ಇರಬೇಕು, ಅದು ಸ್ವಲ್ಪ ಹಾಳೆ ದಪ್ಪ ಕೂಡ ಇರಬೇಕು. ಸೊ ಹಾಗಾಗಿ ನಾನು 2 ಮೆಥಡಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಉಂಡೆಗಳ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ಕೂಡ ಲಟ್ಟಿಸ್ಕೊಳ್ತೇನೆ. ಅದಾದ ನಂತರ ಏನು ಚಾಕುವಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಇದು 2 ರೀತಿಯ ವಿಧ ಕೂಡ ಆಗಿದೆ. ಸೊ ನಿಮಗೆ ಯಾವುದು ಬೆಸ್ಟ್ ಇದೆಯೋ ಅದನ್ನು ನೋಡಿ ನೀವು ಮಾಡ್ಕೊಳ್ಳಿ. ಸ್ವಲ್ಪ ಇದು ಹಾಳೆ ತಿಕ್ಕಾಗಿರಬೇಕು, ಗಟ್ಟಿಯಾಗಿರಬೇಕು, ತುಂಬ ತೆಳುವಾಗಿರಬಾರ್ದು. ನೋಡಿ, ಅದಕ್ಕೆ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಸೊ ಎಣ್ಣೆ ಕಾದಿದ ನಂತರ ಇವಾಗ ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ನಿಧಾನವಾಗಿ ತೆಗಿಬೇಕು. ಸೊ ಅದು ಚೆನ್ನಾಗಿ ಒಳಗೆಲ್ಲ ಬೆಂದಿದ ನಂತರನೇ ಅದು ಬನ್ಸ್ ಕೂಡ ತುಂಬ ಚೆನ್ನಾಗಿ ಉಬ್ಬೋದು. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಉಬ್ತಾ ಬರುತ್ತೆ. ಪೂರಿ ರೀತಿಯಲ್ಲೇ ಕೂಡ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಾಂಬಾರಾದರೂ ಕೂಡ ಹಾಕೋಬೋದು. ಅಂದರೆ ವೆಜ್ ಸಾಂಬಾರು ಅಥವಾ ಈಗ ನಾವು ಇಡ್ಲಿ ದೋಸೆಗೆಲ್ಲ ಸಾಂಬಾರು ಏನು ಮಾಡ್ತೀವಲ್ಲ, ಸೊ ಅದನ್ನಾದರೂ ಹಾಕ್ಕೊಳ್ಬೋದು ಅಥವಾ ಚಟ್ನಿ ಆದರೂ ಕೂಡ ಹಾಕ್ಕೊಳ್ಬೋದು. ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಸಾಂಬಾರಿಗಿನ್ನ ಚಟ್ನಿನೇ ನಾನು ಗ್ರೀನ್ ಚಟ್ನಿಯನ್ನು ಮಾಡಿದ್ದೇನೆ. ಸೊ ಅದನ್ನೇ ಕೂಡ ಈ ಒಂದು ಬನ್ಸ್ಗೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಉಬ್ಬಿದೆ ಪೂರಿ ಆಕಾರದಲ್ಲಿ. ಸೊ ನೋಡಿ, ಬಿಸಿ ಬಿಸಿಯಾದ ಬನ್ಸ್, ತುಂಬ ಟೇಸ್ಟಿಯಾದಂಥ ಬನ್ಸ್ ಕೂಡ ರೆಡಿಯಾಗಿದೆ. ಅದರ ಜೊತೆಗೆ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಆ ಬನ್ಸು ಅದು ನೋಡ್ತಾ ಇದ್ರೇ ಅದರ ಕಲರ್ ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಅದು ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಸ್ಮೂತಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಅದನ್ನ ನೋಡ್ತಾ ಇದ್ದರೆ ನನಗೆ ಬಾಯಲ್ಲಿ ನೀರು ಬರೋ ಅಷ್ಟು ಇದಾಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಬಹುದು. ಅದಾದ ನಂತರ ನಾನು ನಿಮಗೆ ಹೇಳ್ತಾ ಇದ್ದೆ, ಚಟ್ನಿ, ಗ್ರೀನ್ ಚಟ್ನಿಗೆ ಏನೆಲ್ಲ ಬೇಕು ಅಂತೇಳಿ. ಹುರಿಗಡಲೆ, ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ ಮಿಕ್ಸಿ ಜಾರಿಗೆ. ಸೊ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿದ ನಂತರ ನಿಮಗೆ ಅದು ತುಂಬ ತೆಳು ಆಗಬಾರ್ದು ಚಟ್ನಿ, ಸ್ವಲ್ಪ ಮೀಡಿಯಮ್ ಇದರಲ್ಲೇ ಇರಬೇಕು. ಗಟ್ಟಿಯಾದರೆ ಅದು ಬನ್ಸ್ಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ತುಂಬ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಸೊ ಆದ್ದರಿಂದ ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ. ಸೊ ನೀವು ಕೂಡ ಈ ಒಂದು ರೆಸಿಪಿಯನ್ನು, ಬನ್ಸ್ ಮತ್ತು ಗ್ರೀನ್ ಚಟ್ನಿ, ಇದನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಒಮ್ಮೆ ಕಮೆಂಟ್ ಮಾಡಿ.